ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಅದು ಮಟನ್ ಕೀಮಾ ಮಾಡೋದ್ರಿಂದ ಶುರು ಮಾಡಕತ್ತೀನಿ. ಮಾರ್ನಿಂಗ್ ರುಟೀನ್ ಎಲ್ಲ ಮುಗಿಸ್ಕೊಂಡು ಅಡುಗೆ ಮಾಡಕತ್ತಿದ್ದೆ. ಸೊ ಹೀಗಾಗಿ ಕೀಮಾದಿಂದ ಇವತ್ತು ಮಟನ್ ಕೀಮಾ ಮಾಡ್ಕೋತ ಇವತ್ತಿನ ವ್ಲಾಗ ಶುರು ಮಾಡಕತ್ತೀನಿ ನೋಡ್ರಿ. ಇನ್ನು ಮಸಾಲೆ ಏನೇನು ತೊಗೊಂಡಿನಿ ಅದನ್ನು ಒಂದ್ಸತಿ ತೋರಿಸ್ಬಿಡ್ತೀನಿ. ಅರ್ಧ ಕೆಜಿ ಕೀಮಾಕ ಇಷ್ಟು ಮಸಾಲೆ ತೊಗೊಂಡಿನಿ ನೋಡ್ರಿ. ಇದಕ್ಕೆ ಒಂದು ಸ್ವಲ್ಪ ಧನಿಯಾ ಪುಡಿ ಹಾಕ್ಕೋಬೇಕ್ರಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಲವಂಗ, ಚಕ್ಕಿ, ಮೆಣಸು, ಏಲಕ್ಕಿ ಒಂದು ಹಾಕ್ಕೋಬೇಕು. ಮತ್ತು ಈರುಳ್ಳಿ, ಟೊಮೆಟೊ, ಕೊಬ್ಬರಿ ಒಂದು ಅರ್ಧ ಬಟ್ಲು ತೊಗೊಂಡಿನಿ, ಒಂದಿಷ್ಟು ಕೊತ್ತಂಬರಿ ತೊಗೊಂಡಿನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಧನಿಯಾ ಪುಡಿ, ಒಂದು ಏಲಕ್ಕಿ ಹಾಕ್ಕೊಂಡು ಇದಿಷ್ಟು ಗ್ರೈಂಡ್ ಮಾಡ್ಕೊತೀನಿ ನೋಡಿರಿ. ಈಗ ನಾನು ಯಾವ ರೀತಿ ಕೆಲವೊಬ್ರು ಕೈಮಾ ಮಾಡ್ತಿರ್ತಾರಲ್ಲ, ಉಂಡೆ ಎಲ್ಲ ಒಡಿತಿರ್ತಾವೆ. ನಾವೇನು ಹಿಂಗೆ ಉಂಡೆ ಮಾಡ್ತಿರ್ತೀವಲ್ಲ, ಅವು ಸ್ವಲ್ಪ ಬಿಟ್ಕೋತಾವೆ ಮತ್ತು ಎಣ್ಣೆಗ. ಆ ರೀತಿ ಕೆಲವೊಂದು ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಆಗ್ತಿರ್ತಾವಲ್ರಿ. ಸೊ ಅದನ್ನು ಎಲ್ಲ ಶೇರ್ ಮಾಡ್ಕೋತ ನಾನು ಇವತ್ತಿನ ವ್ಲಾಗ್ ಕೈಮಾ ಉಂಡೆ ಜೊತೆಗೆ ಮಟನ್ ಕೈಮಾ ಉಂಡೆ ಮಾಡ್ಕೋತ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಹಂಗೆ ವ್ಲಾಗು ಸ್ಟಾರ್ಟ್ ಮಾಡಾಕತ್ತೀನಿ. ಸೊ ಇದಕ್ಕೆ ಧನಿಯಾ ಪುಡಿ ಒಂದಿಷ್ಟು ಮತ್ತು ಒಂದು ಏಲಕ್ಕಿ ಹಾಕೋತೀನಿ. ಫಸ್ಟು ಒಂದು ಚಮಚ ಧನಿಯಾ ಪುಡಿ ಹಾಕ್ಕೊಂಡಿನಿ, ಒಂದು ಏಲಕ್ಕಿ ಹಾಕ್ಕೊಂಡಿನಿ ನೋಡಿರಿ. ಈಗ ಇದಿಷ್ಟು ಫಸ್ಟು ರುಬ್ಕೋತೀನಿ. ಈಗ ಮಸಾಲೆ ಎಲ್ಲ ರುಬ್ಕೊಂಡೀನಿ ನೋಡಿರಿ. ಸ್ವಲ್ಪ ಟೈಟ್ ಐತಿ. ಸೊ ಹಿಂಗೆ ನುಣ್ಣಗೆ ರುಬ್ಕೊಂಡೀನಿ ನೋಡಿರಿ. ಈಗ ಇದನ್ನು ಒಂದು ಬೌಲಿಗೆ ಹಾಕೋತೀನಿ. ಸ್ವಲ್ಪ ಗಟ್ಟಿಯಾಗ ರುಬ್ಕೋಬೇಕು. ಮಸಾಲೆ ಎಲ್ಲ ಈ ಬೌಲಿಗೆ ತಕ್ಕೊಂಡೀನಿ ನೋಡಿರಿ. ಈಗ ಈ ಅರ್ಧ ಕಿಲೋ ಕೈಮಾಕ್ಕೆ ಏನು ಮಾಡ್ತೀನಿ ಅಂದ್ರೆ ನಾನು ಉಪ್ಪು, ಒಂದು ಸ್ವಲ್ಪ ಅರಿಶಿನ ಇಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ ಫಸ್ಟು. ಇಲ್ಲೇ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ ಮತ್ತು ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡೀನಿ ನೋಡಿರಿ. ಈಗ ಇದನ್ನು ಒಂದು ಸ್ವಲ್ಪ ಚೆಂದಾಗಿ ಮಿಕ್ಸ್ ಮಾಡ್ಕೊತೀನಿ ಹಂಗೆ ಕೈಯಿಂದ. ಇಲ್ಲೇ ಯಾಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ ಅಂದರೆ, ಈಗ ನಾವು ಮಟನ್ ಐತಲ್ರಿ, ಇದನ್ನೇನು ಮಾಡ್ತೀನಿ ಅಂದ್ರೆ ನಾನು ಇದನ್ನ ಚಂದ ಮಿಕ್ಸ್ ಮಾಡಿದ ಮೇಲೆ ಒಂದು ರೌಂಡ ನಾನು ಒಂದು ಸ್ವಲ್ಪ ಈ ಮಸಾಲೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತೀನಿ. ಆವಾಗ ಇದು ಉಂಡೆ ಕಟ್ಟಕ್ಕೆ ಬರ್ತೈತಿ. ನಾವು ಉಪ್ಪು ಹಾಕ್ದನ ಹಂಗೆ ಈ ಮಸಾಲೆ ಮಿಕ್ಸ್ ಮಾಡಿಕೊಂಡು ಕಟ್ಟಿದ್ವಿ ಅಂದ್ರೆ ಉಂಡೆ, ಕೈಮಾ ಉಂಡೆ ಏನಾಗ್ಬಿಡ್ತಾವೆ ಅಂದ್ರೆ ಸಪ್ ಸಪ್ಪ ಆಗ್ಬಿಡ್ತಾವ್ರಿ. ಹೀಗಾಗಿ ಒಂದು ಸ್ವಲ್ಪ ನಾನು ಇಲ್ಲೇ ಉಪ್ಪದು ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇನ್ನೂ ಮಿಕ್ಸ್ ಮಾಡ್ಕೊಂಡಿಲ್ಲ. ಮತ್ತು ಒಂದು ಸ್ವಲ್ಪ ಗ್ರೇವಿಗೆ ನೋಡಿಕೊಂಡು ಉಪ್ಪನ್ನು ಹಾಕ್ಕೋತೀನಿ. ಆ ರೀತಿ ಮಾಡೋದ್ರಿಂದ ಏನಾಗ್ತೈತಿ ಅಂದ್ರೆ ಕೈಮಾ ಉಂಡಿನೂ ಚೆನ್ನಾಗಿ ಟೇಸ್ಟೂ ಬರ್ತಾವೆ ಮತ್ತು ಉಪ್ಪು ಖಾರ ಎಲ್ಲ ಹಿಡ್ಕೋತೈತೆ ನೋಡ್ರಿ. ಹೀಗಾಗಿ ಕೆಲವೊಬ್ರು ಏನು ಮಾಡ್ತಾರೆ ಅಂದ್ರೆ ಬರೀ ಮಸಾಲೆ ಹಾಕ್ಕೊಂಡು ಒಂದು ರೌಂಡ ಇದನ್ನು ಮಾಡಿಬಿಡ್ತಾರೆ. ಅವಾಗ ಇದು ಆಗ್ಬಿಡ್ತಾವು, ಸಪ್ ಸಪ್ಪ ಆಗ್ಬಿಡ್ತಾವೆ ಉಂಡೆ. ಖಾರ ಖಾರ ಉಂಡಿದ್ರೆ ಇನ್ನೂ ಮಸ್ತ್ ಆಕತ್ತಲ್ರಿ ಗ್ರೇವಿ ಒಳಗೆ. ಹೀಗಾಗಿ ಈಗ ಇದನ್ನ ಚೆಂದಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಮಿಕ್ಸ್ ಮಾಡಿಕೊಂಡು ಈ ಮಿಕ್ಸಿ ಒಳಗೆ ಹಾಕ್ಕೊಂಡು ಏನು ಮಾಡ್ತೀನಿ ಅಂದ್ರೆ ಒಂದು ಸ್ವಲ್ಪ ಅದು ರುಬ್ಕೊಂಡಿದ್ದ ಮಸಾಲೆ ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತೀನಿ, ಅದನ್ನು ತೋರಿಸ್ತೀನಿ. ಈಗ ಒಂದು ಅರ್ಧ ಫಸ್ಟ್ ಹಾಕ್ಕೋತೀನಿ ರೀ ಮಿಕ್ಸಿಗೆ, ಯಾಕಂದರೆ ಒಂದೇ ಸತಿಗೆ ಜಾಸ್ತಿನೇ ಆಗ್ತೈತಿ. ಒಂದು ಇಷ್ಟು ಹಾಕ್ಕೊಂಡೀನಿ ನೋಡಿರಿ, ಇಷ್ಟು ಮತ್ತೊಂದು ರೌಂಡಿಗೆ ಹಾಕ್ಕೋತೀನಿ. ಇವಾಗ ಏನು ಮಾಡ್ತೀನಿ ಅಂತಂದ್ರೆ ಸ್ವಲ್ಪ ಮಸಾಲೆ ಇದ್ರೊಳಗೆ ಹಾಕ್ಕೋತೀನಿ, ಆಮೇಲೆ ಗ್ರೇವಿಗೆ ಮಸಾಲೆ ಹಾಕ್ಕೊಳಕ್ಕೆ ಬರ್ತೈತಿ. ಇಲ್ಲಿ ಇನ್ನೊಂದು ಏನು ಮಾಡ್ತೀನಿ ಅಂದ್ರೆ ನಾನು ಇವಾಗ ನಾನು ನಿಮಗೆ ಮೊದಲೇ ಹೇಳಿದ್ನಲ್ಲ ರೀ, ಉಂಡೆ ನಾವು ಕಟ್ತಿರ್ತೀವಲ್ಲ ಅವಾಗ ಒಡಿಬಾರ್ದಲ್ಲ, ಹಾಗಾಗಿ ಬರೀ ಇದನ್ನಷ್ಟೇ ರುಬ್ಕೊಂಡ್ರೆ ಮತ್ತೆ ನಮ್ಗೆ ಉಂಡೆ ಕಟ್ಟಕ್ಕೆ ಬರಂಗಿಲ್ಲ ರೀ. ಹೀಗಾಗಿ ನಾನು ಒಂದು ಸ್ವಲ್ಪ ಏನು ಮಾಡ್ತೀನಿ ಅಂದ್ರೆ ಕೆಲವೊಬ್ರು ಹಾಕ್ತಾರೆ ಇಲ್ಲ ಗೊತ್ತಿಲ್ಲ, ನಾನು ಒಂದು ಸ್ವಲ್ಪ ಪುಟಾಣಿ ಪೌಡ್ರ್ ಹಾಕ್ತೀನಿ ನೋಡಿರಿ. ಇಷ್ಟು ಒಂದು ಅರ್ಧ ಚಮಚದಷ್ಟು ಹಾಕ್ಕೊಂಡಿನಿ. ಈಗ ಇದನ್ನ ಮಿಕ್ಸಿ ಮಾಡ್ಕೊತೀನಿ, ತೋರಿಸ್ತೀನಿ ನಿಮಗೆ. ಇವಾಗ ನೋಡ್ತಿರ್ಬೋದು ನೀವು ನಾವು ಹೆಂಗೆ ಕಾಣ್ಸಾಕತ್ತೈತಿ. ಸಾರಿ, ಮಿಕ್ಸಿ ಮಾಡ್ಕೊಂಡಿದ್ದೆ ನೋಡ್ರಿ ಹೆಂಗೆ ಕಾಣ್ಸಾಕತ್ತೈತಿ. ಇದು ಇವಾಗ ಆರಾಮಾಗಿ ನಾವು ಉಂಡೆ ಕಟ್ಬೋದು. ಈಗ ಇದನ್ನು ಒಂದು ತಟ್ಟಿಗೆ ಹಾಕ್ಕೋತೀನಿ, ಮತ್ತು ಇದು ಒಂದು ರೌಂಡು ಹಂಗೆ ಇದು ಮಾಡಿಕೊಂಡು ಮಿಕ್ಸಿ ಮಾಡ್ಕೊತೀನಿ. ಅಂದರೆ ಇದ್ರೊಳಗೆ ಏನಾಗ್ತೈತಿ ಅಂದ್ರೆ ಉಪ್ಪು, ಖಾರ, ಅರ್ಶಿಣ ಪುಡಿ ಎಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ವಲ್ರಿ, ಮತ್ತು ಮಸಾಲೆ ಜೊತೆಗೆ ಮತ್ತು ಬೈಂಡಿಂಗಿಗೆ ಅಂತಂದು ಹೇಳಿ ಪುಟಾಣಿ ಪೌಡ್ರ್ ಹಾಕ್ಕೊಂಡಿದ್ನೆಲ್ಲ ನೋಡ್ತಿರ್ಬೋದು ನೀವು. ಉಂಡೆ ಮಸ್ತಾಗಿ ಅಂದ್ರೆ ಬರ್ತಾವೆ ಮಸ್ತ್ ಉಂಡೆ. ಸೊ ಮಿಕ್ಸಿಗೆಲ್ಲ ಹಾಕ್ಕೊಂಡು ಇಟ್ಕೊಂಡಿದ್ನಲ್ರಿ ಕೀಮಾ. ಈಗ ಸಣ್ಣ ಸಣ್ಣ ನಮಗೆ ಹೆಂಗೆ ಬೇಕೋ ಹಂಗೆ ಉಂಡೆ ಕಟ್ಕೊಳ್ಳೋಣ. ಸೊ ನಾನು ಮೀಡಿಯಮ್ ಸೈಜ್ದು ಉಂಡೆ ಕಟ್ಟಕತ್ತೀನಿ ನೋಡ್ರಿ. ಅಂದ್ರೆ ಈ ರೀತಿ ಕಟ್ಟಕತ್ತೀನಿ ನೋಡೋಣ. ಪಟ ಪಟ ಕಟ್ಟಿ ಎಷ್ಟು ಹಾಕವು ಅಂತ. ಫುಲ್ ಎಲ್ಲ ಉಂಡೆ ಕಟ್ಟಿದ್ಮೇಲೆ ಒಗ್ಗರಣೆ ಹಾಕ್ಕೊಂಡ್ಬಿಟ್ರೆ, ದೊಡ್ಡ ಪಾತ್ರೆ ಇಟ್ಕೊಂಡು ಒಗ್ಗರಣೆ ಹಾಕ್ಕೋಬೇಕು. ಅಂದ್ರೆ ಒಂದಕ್ಕೊಂದು ಉಂಡೆ ಅಂಟುಕೊಳಂಗಿಲ್ಲ. ನಾನು ಮೀಡಿಯಮ್ ಸೈಜ್ದು ಉಂಡೆ ಮಾಡಿಕೊಂಡು ತೋರಿಸ್ತೀನಿ. ಉಂಡೆ ಅದೇ ನೋಡ್ರಿ, ಎಣ್ಸಿಲ್ಲ, ಎಷ್ಟು ಚಂದ ಬಂದ ನೋಡ್ರಿ ಉಂಡೆ, ಒಂದು ಒಡೆದಿಲ್ಲ. ಅರ್ಧ ಕೆಜಿಗೆ ಇಷ್ಟು ಉಂಡೆ ಆಗ್ಯಾವ ನೋಡ್ರಿ. ಈಗ ಒಗ್ಗರಣೆ ಹಾಕ್ಕೋತೀನಿ, ಒಗ್ಗರಣೆ ಹಾಕೊಂಡು ಮತ್ತೆ ತೋರಿಸ್ತೀನಿ. ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡಿನಿ ನೋಡ್ರಿ. ಎಣ್ಣೆ ಕಾಯತ್ಲೆ ಒಂದೆರಡು ಈರುಳ್ಳಿ ಹಾಕ್ಕೋತೀನಿ. ಎಣ್ಣೆ ಇನ್ನೂ ಕಾದಿಲ್ಲ, ಕಾದಿಲ್ಲ ನೋಡ್ರಿ ಎಣ್ಣೆನ. ಹಂಗೆ ಒಗ್ಗರಣೆಗೆ ಒಂದೊಂದು ಉಂಡೆ ಹಾಕ್ಕೊಳತ್ತೀನಿ ನೋಡ್ರಿ. ಉಳ್ಳಾಗಡ್ಡಿ ಮಸ್ತ್ ಕೆಂಪಾಗ್ಯಾವು. ಹಿಂಗೆ ಪಟ ಪಟ ಬಿಟ್ಕೋತಿ ಹಾಕ್ಕೋತೀನಿ ಎಲ್ಲ ಉಂಡಿನ. ನೋಡ್ರಿ ಹಿಂಗೆ ಹಾಕ್ಕೊಂಡೇನಿ. ಒಂದಕ್ಕೊಂದು ಉಂಡೆ ಸ್ವಲ್ಪ ಬಿಡಿ ಬಿಡಿ ನೋಡಿ ಹಾಕ್ಕೋಬೇಕು. ಫುಲ್ ಎಲ್ಲ ನಾನು ಹಾಕ್ಕೊಂಡಿನಿ. ಈಗ ಎಣ್ಣೆ ಒಳಗೆ ನಾನು ಸ್ವಲ್ಪ ಹಿಂಗೆ ಬಿಟ್ಟು ಹಿಂಗೆ ಇದು ಮಾಡಿ ಮಾಡಿ ಎಲ್ಲ ಬೇಯಿಸ್ಕೊತೀನಿ ಫಸ್ಟು. ಆಮೇಲೆ ಹೊಳ್ಳಿಸಿ ಹಾಕ್ಬೇಕು. ಈಗ ಒಂದು 2 ನಿಮಿಷ ಹಿಂಗೆ ಬಿಡ್ತೀನಿ. ಸೊ ನೋಡ್ರಿ ಈಗ ಬೇಕತ್ತಾವು, ಒಂದಕ್ಕೊಂದು ಒಟ್ಟ ಅಂಟ್ಕೊಂಡಿಲ್ಲ ನೋಡ್ರಿ.
ಫೈನ್. ನೆಕ್ಸ್ಟ್ ಒಗ್ಗರಣೆ ಒಳಗೆ ಎಲ್ಲ ಕೈಮಾ ಉಂಡೆ ಬೆಂದಿರ್ತಾವಲ್ರಿ. ಆಮೇಲೆ ನಾವು ಮಸಾಲೆ ಏನು ರುಬ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅದನ್ನೆಲ್ಲ ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಗ್ರೇವಿ ಅಡ್ಜಸ್ಟ್ ಮಾಡ್ಕೊಂಡು ಒಂದು 5 ನಿಮಿಷ ಕುದಿಸ್ಬಿಟ್ರೆ ಗ್ರೇವಿ ರೆಡಿ ಆಯ್ತು ನೋಡಿರಿ. ಹೋಪ್ಸು ನೀವು ಇವತ್ತಿನ ವ್ಲಾಗ್ ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡ್ರಿ. ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you.